ದಾವಣಗೆರೆಯಲ್ಲಿ ಸಿದ್ದೇಶ್ವರರ ಹುಟ್ಟುಹಬ್ಬದ ನೆಪದಲ್ಲಿ, ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ್ ಹುಟ್ಟುಹಬ್ಬದ ನೆಪದಲ್ಲಿ ನಡೆದ ಸಮಾವೇಶದ ವಿವರಗಳನ್ನು ತೋರಿಸ್ತಾ ಇದ್ವಿ. ಜಿ ಎಂ ಸಿದ್ದೇಶ್ವರ್ ಅವರು ಆಡಿದ ಇನ್ನೊಂದು ಮಾತು ಈಗಷ್ಟೇ ಬಂತಿತು. ಅಮಿತ್ ಶಾ ಫೋನ್ ಮಾಡಿ ಹೇಳಿದ್ರು, ನಿಮ್ಮ ಪತ್ನಿಗೆ ಟಿಕೆಟ್ ಕೊಡ್ತೀವಿ ಅಂತ. ಲೋಕಸಭೆ ಚುನಾವಣೆಗೆ ನನಗೆ ಟಿಕೆಟ್ ಬೇಡ ಅಂತ ಹೇಳಿದ್ದೆ. ಅಮಿತ್ ಶಾ ಖುದ್ದಾಗಿ ಫೋನ್ ಮಾಡಿ ನಿಮ್ಮ ಸಹೋದರ, ಮಗ, ಪತ್ನಿ ಯಾರಿಗೆ ಟಿಕೆಟ್ ಬೇಕು ಅಂತ ಕೇಳಿದ್ರು. ನಾನು ಪತ್ನಿಗೆ ಅಂತ ಹೇಳಿದೆ. ನಾನು ಪ್ಯೂರ್ ಬಿಜೆಪಿ ಕಾರ್ಯಕರ್ತ, ನಾನೇನು ಕೆ ಜೆ ಪಿ ಕಟ್ಟಕ್ಕೆ ಹೋಗಿಲ್ಲ, ರಾಯಣ್ಣ ಬ್ರಿಗೇಡ್ ಮಾಡಿಲ್ಲ. ಒಂದು ನೆನಪಿರಲಿ, ನಾನು ಯಾವ ಕಾರಣಕ್ಕೂ ಬಿಜೆಪಿ ಬಿಡಲ್ಲ ಅಂದ್ರು.
ನಾಯಕರಿಗೆ ನನಗೆ ಟಿಕೆಟ್ ಕೊಡ್ರಿ ಅಂತೇಳಿ ದೇವರನ್ನ ನಾನು ಬೇಡ್ಕೊಂಡಿಲ್ಲ, ಕೇಳಿಲ್ಲ. ಅಮಿತ್ ಶಾ ಅವರು ಅವರೇ ಮಾತಾಡಿ ನನಗೆ ಫೋನ್ ಮಾಡಿದ್ರು. ಆ ಜಾಗದಲ್ಲಿ ಯಡಿಯೂರಪ್ಪ, ವಿಜಯೇಂದ್ರ, ಬಸವರಾಜ ಬೊಮ್ಮಾಯಿ, ಆಮೇಲೆ ಅಶೋಕ್ ಅವರು, ರಾಜೇಶ್, ನಮ್ಮ ಸಂಘಟನಾ ಕಾರ್ಯದರ್ಶಿ ಪ್ರಹ್ಲಾದ್ ಜೋಶಿ ಇದ್ರು. ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಅವರೇ ಫೋನ್ ಮಾಡಿದ್ರು ನನಗೆ. ಎಲ್ಲಿದೆಯಪ್ಪ ಅದು, ಊರಲ್ಲಿ ಅಂತೆ, ಶಿಕಾರಿಪುರದಾಗ ಅದೀನಿ, ಬಾಯಲ್ಲಿ ನೀನು ಅಂತ. ಅಲ್ಲಿ ಐಬಿ ಒಳಗೆ ಯಡಿಯೂರಪ್ಪನವರು ಮತ್ತೆ ಸಿ ಎಂ ಉದಾಸಿ ಅವರಿಬ್ಬರು ವಾಕ್ ಮಾಡ್ತಾ ಇದ್ರು. ಸರಿ, ಉಪಮುಖ್ಯಮಂತ್ರಿ ಆಗಿ ತಯಾರಾಗಿದ್ರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿ ತಯಾರ ಆಗ್ತಾರೆ, ಫೋನ್ ಮಾಡಿ ಮಾತಾಡ್ತೀನಿ ಅಂದೆ. ಅವತ್ತೇ ದಿವಸ ಅವರು ಹೇಳಿದ್ರು ಕುಮಾರಸ್ವಾಮಿ ಅವರು, ಇಲ್ಲ ಸರ್ ಇಲ್ಲೇ ಆದರೆ ನೀವು ಬೇಕಾದ್ರೆ ಒಪ್ಕೊಂಡಿದ್ರೆ ಮಾತಾಡ್ರಿ ಅಂತ ಕೊಟ್ಟೆ, ಮಾತಾಡಿದ್ರು. ಬಂದಂತ ಸಂದರ್ಭದಲ್ಲಿ ನಾವು ಉಪಮುಖ್ಯಮಂತ್ರಿ ಆದರು, ಕುಮಾರಣ್ಣ ಮುಖ್ಯಮಂತ್ರಿ ಆದರು. ಅದಾದ್ಮೇಲೆ ಅವ್ರ ಕುರ್ಚಿ ತ್ಯಾಗ ಮಾಡ್ಬೇಕಾದ್ರೆ ಸ್ವಲ್ಪ ನಿಮಗೆ ಗೊತ್ತಾಯ್ತು, ಈ ಮಾಧ್ಯಮದವರು ಯಾರಿಗೆ ಕುರ್ಚಿ ಯಾರಿಗೆ ಕುರ್ಚಿ ಅವ್ರ ಅನ್ಯಾಯ ಆಗುತ್ತೆ ಅನ್ಯಾಯ ಆಗುತ್ತೆ ಯಡಿಯೂರಪ್ಪಂತ ಬಿಂಬಿಸಿದ್ರು. ಅಷ್ಟೆಲ್ಲ ಬಿಂಬಿಸಿ ಇಡೀ ರಾಜ್ಯದ ವಾತಾವರಣನೇ ಚೇಂಜ್ ಆಗಿ ಎಲ್ಲ ಸಮಾಜದ ಜನ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕ್ಬೇಕು, ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಆಸೆಯಿಂದ ಓಟ್ ಹಾಕಿದ್ರು ಜನ. ಓಟ್ ಹಾಕಿದ್ರೆ ಎಷ್ಟು ಬಂತು? ನೂರ ಹತ್ತು ಸೀಟ್ ಬಂತು. ಬಹುಮತ ಬರಲ್ಲ ನಮಗೆ. ಅವ ನಮ್ಮ ಜಿಲ್ಲೆ ಒಳಗೆ ನಾಲ್ಕು ಜನ ಇಂಡಿಪೆಂಡೆಂಟ್ ಗೆದ್ದಿದ್ರು. ನಿನಗೆಲ್ಲ ಅವ್ರ ಪರಿಚಯರು, ನಿನಗೆ ಆತ್ಮೀಯರು, ನೀನು ಕರ್ಕೊಂಡ್ಬರ್ಬೇಕು ಅಂದರು. ಯಡಿಯೂರಪ್ಪ ಮಾತಾಡಿದ್ರು, ಅನಂತ್ ಕುಮಾರ್ ಎಲ್ಲರೂ ಸೇರಿ ಮಾತಾಡಿದ್ರು ಒಂದೇ ಫೋನ್ನಲ್ಲಿ. ಇಲ್ಲ ಸರ್ ಏನಾರ ಆಗಲಿ ನಾನು ಕರ್ಕೊಂಡ್ಬರ್ತೀನಿ ಅಂತೇಳಿ ಬೆಳಿಗ್ಗೆ ಕರ್ಕೊಂಡು ಮೂರು ಜನ ಹೋದ್ಮೇಲೆ ಸರ್ಕಾರ ಆಯ್ತು ಅವತ್ತು. ಅವತ್ತು ಯಡಿಯೂರಪ್ಪ ಮುಖ್ಯಮಂತ್ರಿ ಮಾಡೋಕ್ಕೂ ಕೂಡ ನಂದೊಂದು ಕೊಡುಗೆ ಇದೆ.
ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ಹಾಗೂ ದಾವಣಗೆರೆ ರಿಪೋರ್ಟರ್ ಮಹಾಂತೇಶ್ ಕೂರ್ಬೆಟ್ ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಮಹಾಂತೇಶ, ಎಲ್ಲಾಯ್ತು ಸಮಾವೇಶ? ಏನು ಬಹಳ ಅದ್ದೂರಿ ಮಾಡಿದ್ರ? ಎಷ್ಟು ಜನ ಇದ್ರು?
ಅಜಿತ್, ಏನು ದಾವಣಗೆರೆಯ ಹಳೆಯ ಪಿ ಬಿ ರಸ್ತೆಯ ಬಳಿ ಇರುವಂತಹ ರೇಣುಕಾ ಮಂದಿರ ಸಭಾಂಗಣದಲ್ಲಿ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವಂತಹ ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ಕಾರ್ಯಕರ್ತರನ್ನ ಕರೆದುಕೊಂಡು ಒಂದು ಅದ್ದೂರಿ ಸಮಾವೇಶ ಮಾಡುವ ಪ್ಲಾನ್ ಆಗಿತ್ತು. ಸುಮಾರು ನಾಲ್ಕು ಸಾವಿರಷ್ಟು ಜನಸಂಖ್ಯೆ ಸೇರಿದ್ರು ಮತ್ತು ಏನು ತಟಸ್ಥ ಬಣದ ನಾಯಕರಿಗೂ ಸಹ ಆಹ್ವಾನ ನೀಡಲಾಗಿತ್ತು. ಏನು ಕೇಂದ್ರ ಸಚಿವ ವಿ ಸೋಮಣ್ಣ, ಶ್ರೀರಾಮುಲು, ಮಾಜಿ ಡಿ ಸಿ ಎಂ ಮತ್ತು ಚಿತ್ರದುರ್ಗ ಸಂಸದರಾದಂತಹ ಗೋವಿಂದ ಕಾರಜೋಳ ಅವರು, ರವಿಕುಮಾರ್ ಅವರು, ಸುನಿಲ್ ಕುಮಾರ್ ಅವರಿಗೆ ಎಲ್ರಿಗೂ ಸಹ ಆಹ್ವಾನ ನೀಡಲಾಗಿತ್ತು. ಎಲ್ಲರೂ ಸಹ ಬರ್ತೀವಿ ಅಂತ ಒಪ್ಕೊಂಡ ಬಳಿಕ ಅವರ ಹೆಸರನ್ನ ಆಮಂತ್ರಣ ಪತ್ರಿಕೆಯಲ್ಲಿ ಮುದ್ರಿಸಲಾಗಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಕೇವಲ ಏನು ತಟಸ್ಥ ಬಣದಿಂದ ಅಂದ್ರೆ ಗೋವಿಂದ ಕಾರಜೋಳ ಅವರನ್ನು ಬಿಟ್ಟರೆ ಮತ್ತೆ ಯಾರೂ ಬರಲಿಲ್ಲ. ಉಳಿದಂತೆ ಬಂಡಾಯ ಏನು ರೆಬಲ್ಸ್ ಟೀಮ್ನಿಂದ ಎಲ್ಲರೂ ಸಹ ಬಂದಿದ್ರು. ರಮೇಶ್ ಜಾರಕಿಹೊಳಿ ಅವರೊಬ್ಬರನ್ನು ಹೊರತುಪಡಿಸಿದ್ರೆ ಆಲ್ಮೋಸ್ಟ್ ಎಲ್ಲರೂ ಸಹ ಬಂದಿದ್ರು. ಅವರಿಗೆ ಒಂದು ಏನು ಒಂದು ಸಂದೇಶವನ್ನ ತಲುಪಿಸಬೇಕಾಗಿತ್ತು. ಈ ರೆಬಲ್ಸ್ ತಂಡಕ್ಕೆ ಒಂದು ಸಂದೇಶವನ್ನ ತಲುಪಿಸಲು ಒಂದು ವೇದಿಕೆ ಬೇಕಾಗಿತ್ತು. ಅದನ್ನ ಇವತ್ತು ಏನು ಜಿ ಎಂ ಸಿದ್ದೇಶ್ವರ ಅವರ ಎಪ್ಪತ್ನಾಲ್ಕನೇ ಜನ್ಮದಿನದ ನಿಮಿತ್ತ ಅವರ ಅಭಿಮಾನಿ ಬಳಗದ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮದ ವೇದಿಕೆಯನ್ನ ಈಗ ಈ ರೆಬಲ್ಸ್ ತಂಡ ಮಾಡಿಕೊಂಡಿರುವಂಥದ್ದು. ಏನು ಒಂದು ಸಂದೇಶ ಅಂತಂದ್ರೆ ಜಿಲ್ಲಾ ಮಟ್ಟದಲ್ಲಿ ಅಂದ್ರೆ ದಾವಣಗೆರೆಯ ಜಿಲ್ಲಾ ಮಟ್ಟದಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರವನ್ನ ಸೋಲಲು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಯಾವ ರೀತಿ ಕಾರಣವಾಯಿತು ಎಂಬ ಬಗ್ಗೆ ಸಂ ಕಾರ್ಯಕರ್ತರಿಗೆ ತಿಳಿಸಲು ಮತ್ತು ಪರೋಕ್ಷವಾಗಿ ಹೈಕಮಾಂಡ್ ನಾಯಕರಿಗೂ ಸಹ ತಿಳಿಸುವ ನಿಟ್ಟಿನಲ್ಲಿ ಒಂದು ವೇದಿಕೆಯನ್ನ ಸಿದ್ಧ ಮಾಡಿಕೊಂಡ್ರು. ಅದೇ ರೀತಿ ಏನ್ ರೆಬೆಲ್ಸ್ ತಂಡದ ಸದಸ್ಯರು ಏನೇನು ಭಾಗಿಯಾಗಿದ್ರು, ಪ್ರತಾಪ್ ಸಿಂಹ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಅರವಿಂದ್ ಲಿಂಬಾವಳಿ ಆಗಿರ್ಬೋದು, ಬಿ ಪಿ ಹರೀಶ್ ಆಗಿರ್ಬೋದು, ಎಲ್ಲರೂ ಸಹ ತಮ್ಮ ತಮ್ಮ ಭಾಷಣದಲ್ಲಿ ತಾವು ಯಾವ ವಿಚಾರವನ್ನ ಪ್ರಸ್ತಾಪ ಮಾಡ್ಬೇಕಂತ ಪ್ಲಾನ್ ಮಾಡಿ, ಪಕ್ಕಾ ಪ್ಲಾನ್ ಮಾಡಿ ಆ ವಿಚಾರವನ್ನ ಪ್ರಸ್ ತಲುಪಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಏನು ಅದೇ ರೀತಿ ಪ್ರತಾಪ್ ಸಿಂಹ ಅವರು, ಸಿದ್ದೇಶ್ವರ್ ಅವರು ತಮ್ಮ ತಾವು ಸಂಸದರಾಗಿದ್ದ ವೇಳೆ ದಾವಣಗೆರೆ ಜಿಲ್ಲೆಗೆ ನೀಡಿದ ಕೊಡುಗೆಗಳನ್ನ ಪ್ರಸ್ತಾಪಿಸುತ್ತಾ ತಮ್ಮ ಬೆನ್ನಿಗೆ ಚೂರಿ ಯಾರು ಹಾಕಿದ್ರು ಅಂದ್ರೆ ಪಕ್ಷ ಸೋಲಲು ಕಾರಣ ಏನಾಯ್ತು ಅಂತ ರೇಣುಕಾಚಾರ್ಯರ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ರು. ಮತ್ತೊಂದೆಡೆ ಅರವಿಂದ್ ಲಿಂಬಾವಳಿ ಅವರು ನೇರ ನೇರವಾಗಿ ಯಡಿಯೂರಪ್ಪ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಅವರು ಕಾಂಗ್ರೆಸ್ ಮತ್ತು ಬಿಜೆ ಜೆ ಡಿ ಎಸ್ನ ಕದ ತಟ್ಟಿದಾಗ ಅವರನ್ನ ಮರಳಿ ಕರೆದುಕೊಂಡು ಬಂದು ಒಂದು ಏನು ಅವರನ್ನ ಸಿ ಎಂ ಮಾಡುವ ಹೊಣೆಯ ಒಂದು ಹೊಣೆಗಾರಿಕೆಯನ್ನು ಹೊತ್ತು ಅವರನ್ನ ಸಿ ಎಂ ಮಾಡುವಲ್ಲಿ ಅನೇಕರು ಪಾತ್ರ ವಹಿಸಿದ್ದಾರೆ. ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಸಿದ್ದೇಶ್ವರ ಎಂಬ ಸಂದೇಶವನ್ನ ಸಾರಿದ್ರು. ಇದಷ್ಟೇ ಅಲ್ಲದೆ ರಾಜ್ಯ ಸರ್ಕಾರದ ವಿರುದ್ಧ ಎರಡು ಪ್ರಮುಖ ಹೋರಾಟವನ್ನ ಈ ರೆಬೆಲ್ಸ್ ಟೀಮ್ ಮಾಡಿತ್ತು. ಒಂದು ವಕ್ಫ್ ವಿರುದ್ಧ ಹೋರಾಟ, ವಕ್ಫ್ ವಿರುದ್ಧ ರಾಜ್ಯಾದ್ಯಂತ ಹೋರಾಟವನ್ನ ಮಾಡಿತ್ತು, ಅಲ್ಲಲ್ಲಿ ಸಮಾವೇಶಗಳನ್ನು ಮಾಡಿತ್ತು. ಈ ಬಗ್ಗೆ ಜನರಿಗೆ ತಿಳಿಸುವ ನಿಟ್ಟಿನಲ್ಲಿ ಇದನ್ನು ವೇದಿಕೆಯನ್ನಾಗಿ ಮಾಡಿಕೊಂಡ್ರು. ಮತ್ತು ಅಷ್ಟೇ ಅಲ್ಲದೆ ವಾಲ್ಮೀಕಿ ನಿಗಮ ಹಗರಣದ ಹೋರಾಟ ಏನು ಅದಕ್ಕೆ ಪಾದಯಾತ್ರೆಗೆ ಅವಕಾಶ ಮಾಡಿಕೊಡ್ಲಿಲ್ಲ. ಕೊನೆಗೆ ಬಸವನಗೌಡ ಪಾಟೀಲ್ ಯತ್ನಾಳ್, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ ಇವರೆಲ್ಲರೂ ಸಹ ಹೈಕೋರ್ಟ್ಗೆ ಒಂದು ರಿಟ್ ಅನ್ನು ಸಲ್ಲಿಸಿದ್ರು. ಇದಾದ ಬಳಿಕ ಸಿಬಿಐ ತನಿಖೆಗೆ ಏನು ಆದೇಶ ನೀಡಿತು, ಇದನ್ನೂ ಸಹ ಜನರ ಮುಂದೆ ಇಡಬೇಕು, ಕಾರ್ಯಕರ್ತರ ಮುಂದೆ ಇಡಬೇಕು. ಈ ಎರಡು ಹೋರಾಟ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟದಲ್ಲಿ ಯಶಸ್ಸು ಕಂಡಿದೆ ನಮ್ಮ ತಂಡ ಎಂಬುದನ್ನ ಬಿಂಬಿಸಲು ಇದನ್ನ ವೇದಿಕೆಯನ್ನಾಗಿ ಮಾಡಿಕೊಂಡ್ರು. ಅಷ್ಟೇ ಅಲ್ಲದೆ ತಮ್ಮ ಮುಂದಿನ ಹೋರಾಟದ ಪ್ಲಾನ್ ಅನ್ನು ಸಹ ಈ ಸಮಾವೇಶದಲ್ಲಿ ಹೇಳಿರುವಂಥದ್ದು. ಏನು ಬಾಂಗ್ಲಾದೇಶದಿಂದ ಬಂದಂತ ಅಕ್ರಮ ವಲಸಿಗರನ್ನ ಅವರನ್ನ ಹೊಡೆದೋಡಿಸುವ, ಅಂದ್ರೆ ಅವರನ್ನ ದೇಶದಿಂದ ಹೊರಗೆ ಕಳಿಸುವ ನಿಟ್ಟಿನಲ್ಲಿ ಅಭಿಯಾನವನ್ನು ಸಹ ಶುರು ಮಾಡ್ತೀವಿ ಎಂಬ ಮಾತನ್ನು ಸಹ ಇಂದು ರೆಬೆಲ್ಸ್ ತಂಡದ ಸದಸ್ಯರು ರವಾನಿಸಿರುವಂತದ್ದು.
ಓಕೆ
ಅಜಿತ್.
ಓಕೆ ಪ್ರಶಾಂತ್, ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಸಂಧಾನದ ಪ್ರಯತ್ನ ವಿಫಲ ಆಯಿತು ಅನ್ಬೇಕಾ ಈ ಮಾತುಗಳನ್ನು ಕೇಳ್ತಾ ಇದ್ರೆ? ನೋಡಿ, ಅಂದರೆ ಅವರು ಕರೆದ ಜಾಗಕ್ಕೆ ಇವರು ಹೋಗಿ ಸಭೆಗಳನ್ನು ಮಾಡಿದ್ದಾರೆ. ಇವತ್ತು ಸಿದ್ದೇಶ್ವರು ಯಡಿಯೂರಪ್ಪನವರ ಜೊತೆಗೆ ವೇದಿಕೆ ಹಂಚಿಕೊಳ್ಳೋದಿಲ್ಲ ಅಂತ ನಾನು ಹೇಳೇ ಇಲ್ಲ, ಯಾವನೋ ಬೋಗಸ್ ಹೇಳಿ ನಮ್ಮ ಸಂಬಂಧ ಕಟ್ ಮಾಡಿದ್ದಾನೆ ಅಂತಂದ್ರು. ಅಲ್ಲಿಗೆ we are still ready for it ಅನ್ನೋ ಸಂದೇಶ ಕೊಟ್ರ?
ಅದೇ ನನಗನ್ಸುತ್ತೆ ನೋಡಿ, ಜಿ ಎಂ ಸಿದ್ದೇಶ್ವರ್ ಅವರ ವಿಷಯದಲ್ಲಿ ಅವರಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದನ್ನು ಹೈಕಮಾಂಡ್ನ ಇಬ್ಬರು ಪ್ರಮುಖ ನಾಯಕರು ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಸ್ಪಷ್ಟವಾಗಿ ಹೇಳಿದರು,
ಹ್ಞೂ ಎಸ್ ಎಸ್ ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ.
ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ.
ಹ್ಞೂ
ಆ ಕಾರಣದಿಂದ ಪಾರ್ಟಿ ಒಳಗಡೆ ಜಿ ಎಂ ಸಿದ್ದೇಶ್ವರಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ಕೆಳಗಿನವರೆಗೂ ಪರ್ಕ್ಯುಲೇಟ್ ಆಗಿದೆ.
ಎಸ್
ಈ ಸಂದರ್ಭದಲ್ಲಿ ಜಿ ಎಂ ಸಿದ್ದೇಶ್ವರ್ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ ನಡೆಯುತ್ತೆ.
ಹ್ಞೂ
ಅಲ್ಲಿ ರೆಬೆಲ್ ಬಣದ ಪ್ರಮುಖ ನಾಯಕರು ಭಾಗವಹಿಸ್ತಾರೆ.
ಹ್ಞೂ ಹ್ಞೂ ಹೌದು.
ಇಂಟ್ರೆಸ್ಟಿಂಗ್ಲಿ ಅಲ್ಲಿ ಯತ್ನಾಳ್ರು ಬರೋಲ್ಲ, ಯಾಕಂದರೆ ಅದೇನು ಪಾರ್ಟಿ ಕಾರ್ಯಕ್ರಮ ಆಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯತ್ನಾಳ್ರನ್ನು ಕರೆಯದೆ ಉಳಿದ ನಾಯಕರು, ಈಗ ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ ಇವರೆಲ್ಲರೂ ಕೂಡ ನೇರವಾಗಿ, ಕೆಲವೊಬ್ಬರು ಪರೋಕ್ಷವಾಗಿ, ಕೆಲವೊಬ್ಬರು ಯಡಿಯೂರಪ್ಪನವರ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾರೆ. ಅಂದರೆ ಯಡಿಯೂರಪ್ಪನವರು ಜಿ ಎಂ ಸಿದ್ದೇಶ್ವರ್ಗೆ ಅನ್ಯಾಯ ಮಾಡಿದರು ಅಂತಕ್ಕಂಥ ಒಂದು ವಾಗ್ದಾಳಿಯನ್ನು ನಡೆಸ್ತಾರೆ.
ಎಸ್ ಹ್ಞೂ ಹ್ಞೂ ಹ್ಞೂ
ಇದು ಪಾರ್ಟಿಯ ಸ್ಟ್ಯಾಂಡ್ ಕೂಡ ಹೌದು ಅನ್ನುವ ಕಾರಣಕ್ಕೋಸ್ಕರ ಈ ಸಭೆಯಲ್ಲಿ ಈ ರೀತಿ ಮಾತನಾಡಲಿಕ್ಕೆ ರೆಬೆಲ್ಸ್ ನಾಯಕರು ತಯಾರಾದರು ಅಂತ ನನಗನ್ಸುತ್ತೆ. ಯಾಕಂದರೆ ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ ಕೂಡ ವಿಜಯೇಂದ್ರ ಅವರಿಗೆ ಅನ್ವಿಕ್ವಿವೋಕಲ್ ಟರ್ಮ್ಸಲ್ಲಿ ಹೇಳಿದರು, ಇಲ್ಲ ಆ ಸೋಲಿಗೆ ಯಾರಾದರೂ ಹೊಣೆಗಾರಿಕೆಯನ್ನು ಹೊರಲೇಬೇಕಾಗತ್ತೆ ಅಂತಕ್ಕಂಥದ್ದು.
ಓಕೆ ಹ್ಞೂ
ಎರಡನೇ ಸಂಗತಿ ನನಗನ್ನಿಸ್ತಿರ್ತಕ್ಕಂಥದ್ದು ಅಜಿತ್, ಇಡೀ ಘಟನಾವಳಿಗಳನ್ನು ನೋಡಿದಾಗ ಪ್ರಹ್ಲಾದ್ ಜೋಶಿ ಅವರ ಜೊತೆಗಿನ ಸಭೆಯಲ್ಲಿ ಅರವಿಂದ್ ಲಿಂಬಾವಳಿ ಕೂಡ ಹೇಳಿದರು.
ಹ್ಞೂ ಹ್ಞೂ
ನಂತರ ಜಿ ಎಂ ಸಿದ್ದೇಶ್ ಮತ್ತು ಬಿ ಪಿ ಹರೀಶ್ ಕೂಡ ಬಂದು ಪ್ರಹ್ಲಾದ್ ಜೋಶಿ ಅವ್ರಿಗೆ ಹೇಳಿದರು, ರೇಣುಕಾಚಾರ್ಯ ಅವರನ್ನು ನೀವು ಉಚ್ಚಾಟನೆ ಮಾಡಲೇಬೇಕು ಅಂತಕ್ಕಂಥದ್ದು.
ಎಸ್
ಆದರೆ ಪಾರ್ಟಿ ಇಲ್ಲಿಯವರೆಗೆ ರೇಣುಕಾಚಾರ್ಯ ಉಚ್ಚಾಟನೆ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ.
ಕರೆಕ್ಟ್.
ಅದು ಕೂಡ ನೀವು ಯತ್ನಾಳ್ರನ್ನು ಉಚ್ಚಾಟನೆ ಮಾಡಿದರೆ ರೇಣುಕಾಚಾರ್ಯರನ್ನು ಉಚ್ಚಾಟನೆ ಮಾಡಿ ನಂತರ ನಾವು ಮಾತುಕತೆಗೆ ತಯಾರಿದ್ದೀವಿ ಅಂತಕ್ಕಂಥದ್ದನ್ನು ಪರೋಕ್ಷವಾಗಿ ರೆಬೆಲ್ಸ್ ಬಣ ಪಾರ್ಟಿ ಹೈಕಮಾಂಡ್ಗೆ ಸ್ಪಷ್ಟವಾಗಿ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ.
ಹ್ಞೂ
ನೀವು ಯಾವುದೇ ಕಾರಣಕ್ಕೂ ರೇಣುಕಾಚಾರ್ಯ ಬಗ್ಗೆ ಕ್ರಮ ತೆಗೆದುಕೊಳ್ಳದೆ ನೀವು ಜಿ ಎಂ ಸಿದ್ದೇಶ್ವರ್ ಅವರ ಅಂದರೆ ಯಾವುದೂ ಮಾತಾಡಬಾರ್ದು ಅಂತಕ್ಕಂಥದ್ದನ್ನು ಹೇಳಿದರೆ ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ರೆಬೆಲ್ಸ್ ಬಣ ಹೇಳ್ತಾ ಇದೆ. ನನಗನ್ಸುತ್ತೆ ಅಜಿತ್, ಒಂದಂತೂ ಇವತ್ತಿನ ರೆಬೆಲ್ಸ್ ಬಣದ ಭಾಷಣಗಳು ಸ್ಪಷ್ಟಪಡಿಸ್ತಾ ಇವೆ, ವಿಜೇಂದ್ರ ಬಗ್ಗೆ ನೀವು ಪಾರ್ಟಿ ಹೈಕಮಾಂಡ್ ಅಂತಿಮ ತೀರ್ಮಾನ ತೆಗೆದುಕೊಳ್ಳುವವರೆಗೆ ನಾವಂತರೂ ಸುಮ್ಮನಿರಲ್ಲ ಅಂತಕ್ಕಂಥದ್ದು.
ಹ್ಞೂ ಎಸ್
ಇದನ್ನು ಯಾವ ಅರ್ಥದಲ್ಲಿ ವಿಜೇಂದ್ರರನ್ನು ಕಂಟಿನ್ಯೂ ಮಾಡ್ತಿರೋ ಕಂಟಿನ್ಯೂ ಮಾಡಲ್ಲೋ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಿ, ನಂಬರ್ ಒನ್.
ಓಕೆ ಓಕೆ ಅಕಸ್ಮಾತ್ ಕಂಟಿನ್ಯೂ ಮಾಡೋದಾದರೆ
ನೀವು ಯತ್ನಾಳ್ರನ್ನ ಉಚ್ಚಾಟ್ ಹೇಳಿ ಅಜಿತ್,
ಅಕಸ್ಮಾತ್ ಕಂಟಿನ್ಯೂ ಮಾಡೋದಾದರೆ
ಕಂಟಿನ್ಯೂ ಈಗ ಅದೇ ಅದೇ ನೋಡಿ, ರೆಬೆಲ್ಸ್ ಬಣದ ಇವತ್ತಿನ ಮಾತುಗಳು ಏನು ಸ್ಪಷ್ಟವಾಗಿ ಹೇಳ್ತಾ ಇವೆ ಅಂತಂದರೆ, ನೀವು ವಿಜೇಂದ್ರಗೆ ಮೊನ್ನೆ ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ ಕರೆದು ಹೇಳಿದ್ರು ಜಿ ಎಂ ಸಿದ್ದೇಶ್ವರ್ ಬಗ್ಗೆ ನೀವೇನು ಮಾಡಿದ್ರಿ ಅದು ಸರಿಯಲ್ಲ ಅಂತಕ್ಕಂಥದ್ದು.
ಹ್ಞೂ ಹೌದು.
ಹಾಗಿರುವಾಗ ಇವತ್ತು ಜಿ ಎಂ ಸಿದ್ದೇಶ್ವರ್ ಅವ್ರ ಬರ್ಡೇ ನಡೀತು.
ಹ್ಞೂ
ವಿಜೇಂದ್ರ ಬಗ್ಗೆ ನೀವು ತೀರ್ಮಾನ ತೆಗೆದುಕೊಳ್ಳಿ, ನಂತರ ಅದನ್ನು ಯೋಚನೆ ಮಾಡೋಣ.
ಹ್ಞೂ
ರೇಣುಕಾಚಾರ್ಯರನ್ನ ಮೊದಲು ಪಾರ್ಟಿಯಿಂದ ಉಚ್ಚಾಟನೆ ಮಾಡಿ, that was our first demand.
S.
ನೀವು ನಮ್ಮ ಡಿಮಾಂಡ್ಗಳನ್ನು, ದಾವಣಗೆರೆ ಜಿಲ್ಲಾಧ್ಯಕ್ಷ ಮತ್ತು ರೇಣುಕಾಚಾರ್ಯರ ನಮ್ಮ ಡಿಮಾಂಡ್ಗಳನ್ನು ಫುಲ್ಫಿಲ್ ಮಾಡುವವರೆಗೆ ನೀವು ನಮ್ಮನ್ನು ಮಾತಾಡದಂತೆ ತಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಜಿ ಎಂ ಸಿದ್ದೇಶ್ ಮತ್ತು ಅವರ ಬಣ ಸ್ಪಷ್ಟವಾಗಿ ಹೇಳ್ತಾ ಇದೆ ಅಂತ ಅನ್ಸುತ್ತೆ.
ಹ್ಞೂ
ಯಾಕಂದರೆ ಹಳೆಯದನ್ನೆಲ್ಲವೂ ಇವತ್ತು ಉಲ್ಲೇಖಿಸಿದ್ರು G M Siddesh.
ಹ್ಞೂ ಹ್ಞೂ ಹ್ಞೂ
I was witness in Delhi. ಅದು ಜಿ ಎಂ ಸಿದ್ದೇಶ್ವರ್ ಅವರು ಮಂತ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೆದ್ವು ಅಂತಕ್ಕಂಥದ್ದು ಆವಾಗ ನೆನಪಾಗಿರಲಿಲ್ಲ, ಈಗ ಪದೇ ಪದೇ ಅದು ನೆನಪಾಗ್ತಾ ಇದೆ ನಿಶ್ಚಿತವಾಗಿ.
ಹೌದು ಹೌದು. ಓಕೆ.
ಯಾಕಂದರೆ ಅದ್ರ ವಿಜೇಂದ್ರ ಕೂಡ ಹೇಳಿದರು, ನಮ್ಮ ತಂದೆಯವರೇ ಮಂತ್ರಿ ಮಾಡಿದರು ಅಂತಕ್ಕಂಥದ್ದು.
ನೋಡಿ ಹೆಂಗೆ ರಾಜಕಾರಣಿಗಳು ಹೆಂಗೆ ನೆನಪಿಟ್ಕೊಂಡಿರ್ತಾರೆ ನೋಡಿ. ಪ್ರಶಾಂತ್ ನಾತು ಅವರ ಜೊತೆಗೆ ಸುವರ್ಣ ನ್ಯೂಸ್ನಲ್ಲಿ ಕೊಟ್ಟ ಇಂಟರ್ವ್ಯೂನಲ್ಲಿ ಹಿಂಗೆ ಹೇಳಿದ್ರು ಅಂತ. ಹ್ಞೂ <laughs> ಎಷ್ಟು ನೆನಪಿರುತ್ತಲ್ಲ ಅಂತ.
ನಮಗಿಂತ ರಾಜಕಾರಣಿಗಳ ನೆನಪಿನ ಶಕ್ತಿ ನೆನಪಿನ ಶಕ್ತಿ ತುಂಬ ತೀವ್ರ ಇರುತ್ತೆ. ನನಗನ್ಸುತ್ತೆ ಅಜಿತ್, ರೆಬೆಲ್ಸ್ ಬಣ ಇವತ್ತಿನ ಸಮಾವೇಶದ ಮೂಲಕ ಅದು ಗುರಾಣಿಯಾಗಿ ಹಿಡಿದುಕೊಂಡಿದ್ದು ಯಾರನ್ನ?
ಹಾಂ
ಇಷ್ಟು ದಿನ ನೋಡಿ ನೀವು ವಿಜೇಂದ್ರ ರಾಜ್ಯಾಧ್ಯಕ್ಷರಾಗಿರಬಾರ್ದು ಅನ್ನೋದನ್ನು ಹೇಳ್ತಾ ಇತ್ತು.
ಹ್ಞೂ ಹ್ಞೂ
ಇವತ್ತು ಗುರಾಣಿ ಅದಲ್ಲ, ಇವತ್ತು ಗುರಾಣಿ ಜಿ ಎಂ ಸಿದ್ದೇಶ್ವರ್.
ಹ್ಞೂ ಸಿದ್ದೇಶ್ವರ್.
ಯಾಕಂದರೆ ಹೈಕಮಾಂಡ್ ಜಿ ಎಂ ಸಿದ್ದೇಶ್ವರ್ಗೆ ಅನ್ಯಾಯ ಆಗಿದೆ ಅನ್ನುವ ತೀರ್ಮಾನಕ್ಕೆ ಬಂದುಬಿಟ್ಟಿದೆ.
ಹಾಂ ಹಾಂ
ಆ ಕಾರಣದಿಂದ ಇವತ್ತು ಗುರಾಣಿ ಯಾವುದು? ಸಿದ್ದೇಶ್ವರು, ಸಿದ್ದೇಶ್ವರ್ಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು. ಪರೋಕ್ಷ ಬೇಡಿಕೆಗಳೇನು? ಫೈನಲ್ ಬೇಡಿಕೆ ಮೇ ಬಿ ವಿಜೇಂದ್ರ ಚೇಂಜ್ ಆಗಲೇಬೇಕು ಅಂತಕ್ಕಂಥದ್ದು ಇರ್ಬೋದು, ಆದರೆ ಅದನ್ನು ಇವತ್ತೆಲ್ಲೂ ಹೇಳ್ತಾ ಇಲ್ಲ.
ಹೌದು ಹೌದು.
ಪರೋಕ್ಷ ಬೇಡಿಕೆ ಏನು? ರೇಣುಕಾಚಾರ್ಯರ ಉಚ್ಚಾಟನೆಯನ್ನು ಮಾಡಿ ಅಂತಕ್ಕಂಥದ್ದು.
ಹ್ಞೂ
ನೀವು ರೇಣುಕಾಚಾರ್ಯರನ್ನ ಉಚ್ಚಾಟನೆ ಮಾಡದೇ ಇದ್ದರೆ ನಾವು ಪದೇ ಪದೇ ಈ ಹೇಳಿಕೆಯನ್ನು ಕೊಡ್ತಾ ಇರ್ತೀವಿ.
ಎಸ್.
ನನಗನ್ಸುತ್ತೆ ತುಂಬ ಇಂಟ್ರೆಸ್ಟಿಂಗ್, ಮತ್ತೊಂದು ಸಲ ಅದು ಬ್ಯಾಕ್ ಟು ಸ್ಕ್ವೇರ್ ಒನ್ ಬಂತ ಅನ್ನಿಸುವ ಮಟ್ಟಕ್ಕೆ ಇವತ್ತಿನ ಭಾಷಣಗಳಿದ್ವು.
ಅಂದರೆ ಬೇಡಿಕೆಯಿಂದ ಒಂದು ಹೆಜ್ಜೆ ಹಿಂದೆ ಸರಿದ್ರು ಅನ್ಬೋದಾ?
ನನಗೆ ಹಂಗೆ ಅನ್ಸಲ್ಲ ಅಜಿತ್. ನೋಡಿ, ಫೈನಲ್ ಬೇಡಿಕೆ is Vijendra change ಆಗಲಿ, ಅದನ್ನು ತಟಸ್ಥ ಬಣವೂ ಕೂಡ ದಿಲ್ಲಿಗೆ ಹೋಗಿ ಹೇಳ್ತಾ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಅಂತಿಮವಾಗಿ ಹೈಕಮಾಂಡ್ ನಾವು ಚೇಂಜ್ ಮಾಡ್ತೀವೋ ಇಲ್ವೋ ಅಂತಕ್ಕಂಥದ್ದನ್ನು ಹೇಳುವವರೆಗೆ ಇದು ರೆಬೆಲ್ಸ್ ಬಣ ನಿಶ್ಚಿತವಾಗಿ ಕಾಯತ್ತೆ. ಬಟ್ ಇನ್ನೊಂದು ಮಾತನ್ನು ಸಿದ್ದೇಶ್ವರ್ ಹೇಳ್ತಿದ್ದಾರೆ, ನಾನು ಬಿ ಜೆ ಪಿಯಲ್ಲೇ ಇರ್ತೀನಿ ಅಂತಕ್ಕಂಥದ್ದನ್ನು ಭಾಳ ಸ್ಪಷ್ಟವಾಗಿ ಸಿದ್ದೇಶ್ವರ್ ಹೇಳ್ತಿದ್ದಾರೆ.
ಹೌದು.
ಮೊನ್ನೆ ಅಮಿತ್ ಶಾ ಏನು ಬೆಂಗಳೂರಿಗೆ ಬಂದಿದ್ರು, ಅವಾಗ ಅವರು ವಿಜಯೇಂದ್ರ ಜೊತೆ ಈ ಸಿದ್ದೇಶ್ವರ್ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ, ಎರಡೆರಡು ಬಾರಿ ಪ್ರಸ್ತಾಪಿಸಿದ್ದಾರೆ ಅವರು.
ಹ್ಞೂ ಓಕೆ ಓಕೆ
ದಿಲ್ಲಿಗೆ ಹೋದಾಗಲೂ ಕೂಡ ಅಮಿತ್ ಶಾ ಯಾವಾಗ ಈ ಪಾದಯಾತ್ರೆಯ ಗಲಾಟೆ ನಡೀತಿತ್ತಲ್ವ, ಅವಾಗಲೂ ಕೂಡ ಜಿ ಎಂ ಸಿದ್ದೇಶ್ವರ್ ಅವರ ವಿಷಯ ಅಮಿತ್ ಶಾ ಮತ್ತು ವಿಜಯೇಂದ್ರ ಅವರ ಚರ್ಚೆಯಲ್ಲಿ ಬಂದಿತ್ತು.
ಹ್ಞೂ ಓಕೆ.
ಈಗ ಪುನರಪಿ ಮೊನ್ನೆ ಬಂತು ನೋಡಿ. ಇವತ್ತಿನ ಬರ್ಡೇ ನನಗೆ ನನಗೆ ಈ ಭಾಷಣಗಳನ್ನು ಕೇಳಿ ನಾನು ಮೊದಲು ಆಶ್ಚರ್ಯಚಕಿತನಾದೆ. ಅಂದರೆ ಮೊನ್ನೆ ಆದರೂ ಆ ಮುಕುಂದ್ ಆರ್ ಎಸ್ ಎಸ್ನ ಸಭೆಗಳಲ್ಲಿ ಎಲ್ಲ ಚರ್ಚೆ ಆಯಿತು ಅಂತಕ್ಕಂಥದ್ದನ್ನು ನಾವು ಕೇಳಿದ್ವಿ.
ಹ್ಞೂ
ಆದರೆ ಏಕಾಏಕಿ ಯಾಕೆ ಈ ರೆಬೆಲ್ಸ್ ಬಣದ ನಾಯಕರು ಅಂದರೆ ಅದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಜಿ ಎಂ ಸಿದ್ದೇಶ್ವರ್ ಬಗ್ಗೆ ಹೈಕಮಾಂಡ್ ಮತ್ತು ಆರ್ ಎಸ್ ಎಸ್ಗೆ ಒಂದು ಸಿಂಪಥೆಟಿಕ್ ವ್ಯೂ ಇದೆ.
ಹ್ಞೂ ಹ್ಞೂ ಹ್ಞೂ
ಯತ್ನಾಳ್ರ ಮಾತನಾಡಿದ ರೀತಿಯ ಬಗ್ಗೆ ಇರಲಿಲ್ಲ, ಆದರೆ ಜಿ ಎಂ ಸಿದ್ದೇಶ್ವರ್ ಚುನಾವಣೆ ಸೋತ್ರು, ಯಾಕೆ ಸೋತ್ರು ಅನ್ನುವ ಕಾರಣಕ್ಕೋಸ್ಕರ ಒಂದು ಸಿಂಪತಿ ಇದೆ.
ಎಸ್.
ಅದನ್ನು ಟ್ರಂಪ್ ಕಾರ್ಡ್ ಆಗಿ ಬಳಸ್ಕೊಂಡು ನೀವು ವಿಜೇಂದ್ರ ಚೇಂಜ್ ಮಾಡಬೇಕು ಅಂತಕ್ಕಂಥ ನಮ್ಮ ಬೇಡಿಕೆಯನ್ನು ಒಪ್ಪಲಿಲ್ಲ, ಯತ್ನಾಳ್ರನ್ನೇ ಉಚ್ಚಾಟನೆ ಮಾಡಿದ್ರಿ, ರೇಣುಕಾಚಾರ್ಯರನ್ನು ಉಚ್ಚಾಟನೆ ಮಾಡಿ ನಂತರ ಸುಮ್ಮನೆ ಕೊಡ್ತೀವಿ ಅನ್ನುವ ಸ್ಟ್ರಾಟರ್ಜಿ ಕೂಡ ರೆಬೆಲ್ಸ್ ಬಣದ್ದು ನಿಶ್ಚಿತವಾಗಿ ಕಂಡು ಬರ್ತಾ ಇದೆ.
ಹ್ಞೂ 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 ಲುಕ್ಸ್ ಲೈಕ್ ಹೌದು
ಎರಡು ಅಂಶಗಳು ನನಗನ್ಸುತ್ತೆ ಅಜಿತ್. ಒಂದು, ಈಗ ವಿಜೇಂದ್ರ ಕಂಟಿನ್ಯೂ ಆಗ್ತಾರಾ ಇಲ್ವಾ ಅನ್ನೋದಕ್ಕೆ ಹೈಕಮಾಂಡ್ ಏನು ಯೋಚನೆ ಮಾಡ್ತಿದೆ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ.
ಹೌದು.
ನನಗನ್ಸುತ್ತೆ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ಮುಂಚೆಯೇ ರಾಜ್ಯಾಧ್ಯಕ್ಷರ ಆಯ್ಕೆ ಆದರೆ ಆಗತ್ತೆ, Otherwise it will go, ಅಂದರೆ ಸ್ವಲ್ಪ ಅನಿರ್ದಿಷ್ಟ ಅವಧಿಯವರೆಗೆ ಮುಂದೆ ಹೋಗ್ಬೋದು.
ಹ್ಞೂ okay. ಹ್ಞೂ
ರೇಣುಕಾಚಾರ್ಯರ ಉಚ್ಚಾಟನೆ ಬಗ್ಗೆ ಆದರೂ ನಿರ್ಣಯ ತೆಗೆದುಕೊಳ್ಳಿ, ನಂತರ ನಾವು ಮಾತುಕತೆ ಮಾಡೋದ್ರಲ್ಲಿ ಅರ್ಥ ಇದೆ ಅನ್ನೋದನ್ನು ರೆಬೆಲ್ಸ್ ಬಣ ಸಿದ್ದೇಶ್ವರ ಅವ್ರನ್ನ ಇಟ್ಕೊಂಡು ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದೆ.
ಓಕೆ. Yes yes.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.